N C I B ಟೈಮ್ಸ್ಗೆ ಸ್ವಾಗತ. ಜೈಲಿನ ಕಠಿಣ ನಿಯಮದಿಂದಾಗಿ ಎರಡೇ ದಿನಕ್ಕೆ ಸುಸ್ತಾದ ನಟ ದರ್ಶನ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಕಳೆದ ವರ್ಷ ಜೂನ್ನಲ್ಲಿ ಅರೆಸ್ಟ್ ಆಗಿದ್ರು. ಕರ್ನಾಟಕ ಹೈಕೋರ್ಟ್ನಿಂದ ಜಾಮೀನು ಪಡೆದು ಅವರು ಹಾಯಾಗಿ ಸುತ್ತಾಡಿಕೊಂಡಿದ್ರು. ಸುಪ್ರೀಂ ಕೋರ್ಟ್ ಸದ್ಯ ದರ್ಶನ್ ಜಾಮೀನನ್ನ ರದ್ದು ಮಾಡಿದೆ. ಅಲ್ಲದೆ ದರ್ಶನ್ಗೆ ಯಾವುದೇ ಐಷಾರಾಮಿ ಸವಲತ್ತು ಸಿಗದಂತೆ ನೋಡ್ಕೊಳ್ಬೇಕು ಅಂತ ಹೇಳಿ ತಾಕೀತು ಕೂಡ ಮಾಡಿದೆ. ಈ ಕಾರಣದಿಂದಲೇ ದರ್ಶನ್ ಜೈಲಿನಲ್ಲಿ ಸಾಕಷ್ಟು ತೊಂದರೆಗಳನ್ನ ಎದುರಿಸಬೇಕಾದ ಪರಿಸ್ಥಿತಿ ಕೂಡ ಉಂಟಾಗಿರುವಂತದ್ದು. ದರ್ಶನ್ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಡಲಾಗಿದೆ. ದರ್ಶನ್ ಆರಂಭದಲ್ಲಿ ಇಲ್ಲೇ ಇದ್ರು. ಅವರಿಗೆ ಐಷಾರಾಮಿ ಸವಲತ್ತುಗಳನ್ನ ಒದಗಿಸಲಾಗಿತ್ತು. ಇದರ ಫೋಟೋಗಳು ಕೂಡ ಮಾಧ್ಯಮಗಳಲ್ಲಿ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಈ ಪ್ರಕರಣದಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಈ ವಿಚಾರವನ್ನ ಗಮನಿಸಿದಂತಹ ಸುಪ್ರೀಂ ಕೋರ್ಟ್ ದರ್ಶನ್ಗೆ ಇದೀಗ ಯಾವುದೇ ಸವಲತ್ತುಗಳು ಸಿಗದಂತೆ ನೋಡಿಕೊಳ್ಳಿ ಅಂತ ಹೇಳಿ ತಾಕೀತನ್ನ ಮಾಡಿದ. ಈ ಬಾರಿ ಜೈಲಿನ ಮ್ಯಾನ್ಯುಯಲ್ ಪ್ರಕಾರವೇ ಅಧಿಕಾರಿಗಳು ದರ್ಶನ್ ಅವರನ್ನ ನಡೆಸ್ಕೊಳ್ಬೇಕು. ಕಟ್ಟುನಿಟ್ಟಾಗಿ ಅವರಿಗೆ ಜೈಲು ಊಟವನ್ನೇ ಕೊಡಬೇಕಾಗಿದೆ. ಮನೆಯಿಂದ ಯಾವುದೇ ಊಟವನ್ನ ತರಿಸುವಂತೆ ಇಲ್ಲ ಅಂತಲೂ ಕೂಡ ಹೇಳಲಾಗಿರುವಂತದ್ದು. ಇನ್ನು ಜೈಲಿನ ಮೆನುವಿನಂತೆ ಊಟ ತಿಂಡಿಯನ್ನ ನೀಡಲಾಗ್ತಾ ಇದೆ. ಕಳೆದ ಬಾರಿ ಮನೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಅದಕ್ಕೂ ಕೂಡ ಬ್ರೇಕ್ ಬಿದ್ದಂತಾಗಿದೆ. ದರ್ಶನ್ ಅವರ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಈ ಮೊದಲು ಅವರಿಗೆ ಒದಗಿಸಲಾಗಿದ್ದ ವಿಶೇಷ ಸವಲತ್ತುಗಳನ್ನ ನಿಲ್ಲಿಸಿ ಕಟ್ಟುನಿಟ್ಟಿನ ಜೈಲು ನಿಯಮಗಳನ್ನ ಪಾಲಿಸಬೇಕು ಅನ್ನುವಂತ ಆದೇಶ ಕೂಡ ಹೊರಡಿಸಲಾಗಿರುವಂತದ್ದು. ಜೈಲಿನಲ್ಲಿ ಅವರಿಗೆ ಒಂದೇ ಒಂದು ಬೆಡ್ಶೀಟ್ ಮತ್ತು ಜೈಲು ಮೆನುವಿನ ಪ್ರಕಾರವಾಗಿ ಆಹಾರವನ್ನ ಕೂಡ ಒದಗಿಸಲಾಗಿದೆ. ಇನ್ನು ಇದೆಲ್ಲದರ ಮಧ್ಯೆ ಆಗಸ್ಟ್ ಹದಿನೈದನೆಯ ತಾರೀಕು ಜೈಲಿನ ಮೆನುವಿನಂತೆ ಅವರಿಗೆ ಚಪಾತಿ, ರಾಗಿ ಮುದ್ದೆ ಜೊತೆಗೆ ವಿಶೇಷವಾಗಿ ಆಗಸ್ಟ್ ಹದಿನೈದರ ಪ್ರಯುಕ್ತ ಲಡ್ಡು ಊಟವನ್ನ ಕೂಡ ಕೊಡಲಾಗಿದೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗಿದೆ. ಒಟ್ಟಾರೆಯಾಗಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಂತಹ ದರ್ಶನ್ ಇದೀಗ ಜೈಲೂಟವೇ ಫಿಕ್ಸ್ ಅನ್ನುವಂತಾಗಿದೆ. ಮತ್ತೊಂದು ಕಡೆಯಲ್ಲಿ ದರ್ಶನ್ಗೆ ಸಜೆ ಫಿಕ್ಸ್ ಆಯ್ತು ಅನ್ನುವಂಥದ್ದಾದ್ರೆ ಅದು ಹತ್ತು ವರ್ಷಗಳು ಕೂಡ ಆಗಬಹುದು ಅಥವಾ ಜೀವನ ಪರ್ಯಂತ ಜೈಲು ಶಿಕ್ಷೆ ಆಗಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ದರ್ಶನ್ ಅವರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.